ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ ರಾಜೇಶ್, KVR ಟಾಕ್ಸ್ಗೆ ಸ್ವಾಗತ. ನಾವು GST return ಸಲ್ಲಿಸೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. GST returns ಸಲ್ಲಿಸಬೇಕಾದ್ರೆ ಸಾಮಾನ್ಯವಾಗಿ ಜನರು ಯಾವ ಯಾವ ರೀತಿ ತಪ್ಪುಗಳನ್ನು ಮಾಡ್ತಾರೆ, ಅದನ್ನು ಹೇಗೆ ನಾವು ಸರಿತಿದ್ಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಏನಪ್ಪ ಅಂತಂದರೆ, ಬಹಳಷ್ಟು ಜನ ಮಾಡುವಂತಹ ತಪ್ಪು ತಡವಾಗಿ ರಿಟರ್ನ್ಸ್ನ ಸಲ್ಲಿಸೋದು. ರಿಟರ್ನ್ಸಲ್ಲಿ ನಮಗಾಗಲೇ ತಿಳಿದಿರುವಂತೆ GSTR 1 ಮತ್ತು 3B ಇದೆ. 1 ಅಂದರೆ ಸೇಲ್ಸನ್ನು ಡಿಕ್ಲೇರ್ ಮಾಡ್ತೀವಿ, ನಾವು ಯಾರ್ಯಾರಿಗೆ ಮಾರಾಟ ಮಾಡಿದ್ದೀವಿ ಅಂತ. ಅದರಲ್ಲಿ ಏನು ತಪ್ಪು ಮಾಡ್ತಾರಪ್ಪ ಅಂತಂದರೆ B2B ಮತ್ತು B2C. B2B ಅಂತಂದರೆ ಬಿಸ್ನೆಸ್ ಟು ಬಿಸ್ನೆಸ್, ನಮ್ಮ ಹತ್ರ ಯಾರು ಪರ್ಚೇಸ್ ಮಾಡ್ತಾರೆ ಅವರ GST ನಂಬರ್ಗೆ ಹೋಗಿ ಇನ್ಪುಟ್ ಕುತ್ಕೋಬೇಕು ಅಂತಂದರೆ B2Bನಲ್ಲಿ ಡಿಕ್ಲೇರ್ ಮಾಡಬೇಕಾಗುತ್ತೆ. ಇನ್ನು ಯಾರು ಕನ್ಸ್ಯೂಮರ್ ಇರ್ತಾರೆ ನಮ್ಮ ಹತ್ರ, ಅದನ್ನು ನಾವು B2Cನಲ್ಲಿ ಡಿಕ್ಲೇರ್ ಮಾಡ್ತೀವಿ. ಜನರಲಿ ಎಲ್ಲರೂ ತಪ್ಪು ಮಾಡೋದೇನಪ್ಪ ಅಂತಂದರೆ ಇದನ್ನು ಮಿಕ್ಸ್ ಮಾಡ್ತಾ ಹೋಗ್ತಾರೆ. B2Bನ B2Cನಲ್ಲಿ ಡಿಕ್ಲೇರ್ ಮಾಡ್ತಾ ಹೋಗ್ತಾರೆ. ಯಾಕೆ ಅಂತಂದರೆ ಅವರಿಗೆ ಅವತ್ತು ನಂಬರ್ ಸಿಕ್ಕಿರೋದಿಲ್ಲ ಅಥವಾ ತಪ್ಪಾಗಿ ಅರ್ಥೈಸ್ಕೋತಾರೆ. ಈ ಥರ ಹಲವಾರು ಕಾರಣಗಳಿಂದ B2Cಗೆ ಹೋದಾಗ ಏನಾಗುತ್ತಪ್ಪ ಅಂತಂದರೆ ಅವರಿಗೆ 2Bನಲ್ಲಿ ರಿಫ್ಲೆಕ್ಟ್ ಆಗಬೇಕು. ಯಾಕೆ ಅಂತಂದರೆ ಅವರು ಅದನ್ನು ಪರ್ಚೇಸ್ ಮಾಡಿರ್ತಾರೆ, ಅವರಿಗೆ ಇನ್ಪುಟ್ ಸಿಗಬೇಕು. ಯಾವಾಗ ನೀವು ಮಿಸ್ಟೇಕ್ ಮಾಡ್ತೀರಾ, ಅವರಿಗೆ 2Bನಲ್ಲಿ ರಿಫ್ಲೆಕ್ಟ್ ಆಗ್ತಾ ಇಲ್ಲ ಅಂತಂದರೆ ಅವರು ಅದನ್ನು ಇನ್ಪುಟ್ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಅವಾಗ ಏನಾಗುತ್ತಪ್ಪ ಅಂತಂದರೆ ಅವರು ನಿಮ್ಮ ಹತ್ರ ಬಂದು ಕೇಳ್ತಾರೆ, ಯಾಕೆ ಅದು ರಿಫ್ಲೆಕ್ಟ್ ಆಗ್ತಾ ಇಲ್ಲ, ನಾವು ದುಡ್ಡು ಕೊಟ್ಟಿದ್ದೀವಲ್ಲ, ಅದು ನಮಗೆ ಲಾಸು ಅಂತಂದ್ಬಿಟ್ಟು. ನೀವು ಮತ್ತೆ ಅದನ್ನು ರೆಕ್ಟಿಫಿಕೇಷನ್ ಮಾಡೋದಕ್ಕೆ ಸಾಧ್ಯ ಇದೆ, ಆದರೆ ಅದಕ್ಕೆ ಆದ ಪ್ರೋಸೆಸ್ಸು ಟೈಮ್ ಇರುತ್ತೆ. ಅದೇನಾಗುತ್ತಪ್ಪ ಅಂತಂದರೆ ನಿಮ್ಮ ಗ್ರಾಹಕರ ಜೊತೆ ಒಂದು ರೀತಿಯಾದ ಇರುಸು ಮುರುಸುಗೆ ದಾರಿ ಮಾಡುತ್ತೆ. ಹಾಗಾಗಿ GSTR 1 ಮಾಡಬೇಕಾದ್ರೆ B2B ಅಷ್ಟು B2C ಎಷ್ಟು ಅನ್ನೋದನ್ನು ಸರಿಯಾಗಿ ನಾವು ನೋಡಿ ನಮೂನೆನ ಭರ್ತಿ ಮಾಡಬೇಕು. ಇನ್ನು ಈ ಒಂದನ್ನು ಕೆಲವು ಸಾರಿ ಏನಾಗುತ್ತಪ್ಪ ಅಂತಂದರೆ ತಡವಾಗಿ ಫೈಲ್ ಮಾಡ್ತೀವಿ. ಯಾಕೆ ಅಂತಂದರೆ ಕೆಲವು ಸಲ ಜಿನಿಯನ್ ರೀಸನ್ಸ್ ಇರುತ್ತೆ, ಕೆಲವು ಸಾರಿ ನಮ್ಮ ಅಕೌಂಟೆಂಟ್ಸ್ ಮರೆತು ಬಿಡ್ತಾರೆ, ಅಥವಾ ಇದು ಪ್ರತಿ ತಿಂಗಳಿರೋದು ಅನ್ನೋದನ್ನು ತುಂಬ ಈಸಿಯಾಗಿ ತೆಗೆದುಕೊಂಡು ಕೂಡ ತಪ್ಪುಗಳನ್ನು ಮಾಡ್ತಾ ಹೋಗ್ತಾರೆ. ಇದರಿಂದ ಸಮಸ್ಯೆ ಏನಾಗುತ್ತಪ್ಪ ಅಂತಂದರೆ, ಮೊದಲನೇದಾಗಿ ನೀವು ನಿಲ್ ರಿಟರ್ನ್ ಫೈಲ್ ಮಾಡ್ತಾ ಇದ್ದರೆ ದಿನಕ್ಕೆ 20 ರೂಪಾಯಿ ದಂಡವನ್ನು ಕೊಡಬೇಕಾಗುತ್ತೆ. ಇನ್ನು ನೀವು ಟ್ಯಾಕ್ಸಬಲ್ ಸೇಲ್ಸ್ ಇದ್ದರೆ ಏನಾಗುತ್ತಪ್ಪ ಅಂತಂದರೆ 50 ರೂಪಾಯಿನ ನೀವು ದಂಡವನ್ನು ಕೊಡಬೇಕು. ಈ 20 ರೂಪಾಯಿ ದಂಡ ಮ್ಯಾಕ್ಸಿಮಮ್ ಏನಪ್ಪ ಅಂತಂದರೆ 2,500 ಆಗುತ್ತೆ. ಇನ್ನು 50 ರೂಪಾಯಿ ಕಟ್ಟಬೇಕಾದ್ರೆ ಏನಾಗುತ್ತಪ್ಪ ಅಂದರೆ 5,000 ರೂಪಾಯಿ ದಂಡದವರೆಗೂ ಮ್ಯಾಕ್ಸಿಮಮ್ ಮಿತಿ, ಅದಕ್ಕೆ ಮೇಲೆ ನೀವು ಕಟ್ಟುವಂಥ ಅವಶ್ಯಕತೆ ಇಲ್ಲ.
ಆದರೆ ಈ 20 ರೂಪಾಯಿ ಎಲ್ಲ ಕಟ್ಟಿಬಿಡ್ತೀವಿ, 50 ರೂಪಾಯಿ ಎಲ್ಲ ಕಟ್ಬಿಡ್ತೀವಿ ಅಂದರೆ ಸಮಸ್ಯೆ ಎಲ್ಲಿ ಬರುತ್ತಪ್ಪ ಅಂತಂದರೆ, ನೀವು GSTR 1 file ಮಾಡಲಿಲ್ಲ ಅಂತಂದರೆ ಯಾರು ನಿಮ್ಮ ಗ್ರಾಹಕರಿರ್ತಾರೆ, ಯಾವಾಗ ಅವರಿಗೆ 2Bನಲ್ಲಿ ರಿಫ್ಲೆಕ್ಟ್ ಆಗಲ್ಲ, ನಿಮ್ಮ ಒಂದು ಬದ್ಧತೆ ಬಗ್ಗೆ ಅವರಿಗೆ ಅನುಮಾನ ಬರ್ತಾ ಹೋಗುತ್ತೆ. ನಿಮ್ಮ ಜೊತೆ ಮುಂದಿನ ವ್ಯವಹಾರಗಳ ಬಗ್ಗೆ ಏನಾಗುತ್ತಪ್ಪ ಅಂತಂದರೆ ಅವರು ಆಲೋಚನೆ ಮಾಡ್ತಾರೆ. ಹಾಗಾಗಿ ಕಸ್ಟಮರ್ ಸರ್ವೀಸಲ್ಲಿ ಏಟಾದರೆ ನಿಮ್ಮ ಬಿಸ್ನೆಸ್ ಕೂಡ ಕಡಿಮೆ ಆಗ್ಬೋದು, ತೊಂದರೆ ಆಗ್ಬೋದು. ಇನ್ನು 1 ಆದ ನಂತರ ಏನಪ್ಪ ಅಂತಂದರೆ 3B. 3B ಕೂಡ ಹಲವಾರು ಕಾರಣಗಳಿಂದ ನೀವು ತಡ ಮಾಡ್ಬೋದು. ಒಂದು, ನಿಮ್ಮ ಹತ್ರ ದುಡ್ಡಿಲ್ಲದೆ ಇರ್ಬೋದು, ಅಥವಾ ಯಾರೋ ಈ ರೀತಿ B2B ತಪ್ಪಾಗಿ ಮಾಡಿದ್ದಾರೆ, ಹಾಗಾಗಿ ಇನ್ಪುಟ್ ಬಂದಿಲ್ಲ, ಅದಕ್ಕೋಸ್ಕರ ನನಗೆ ಒಂದಿನ ಎರಡು ದಿನ ನಾನು ಕಾಯ್ತೀನಿ ಅಂತ ಹೇಳಿ 3B ಮಾಡಿದಾಗಲೂ ತೊಂದರೆ ಇಲ್ಲ. ನೀವು ಗೊತ್ತಿದ್ದು ಮಾಡಿದ್ರು ಗೊತ್ತಿಲ್ಲದೆ ಮಾಡಿದರೂ ಕೂಡ ನಿಮಗೆ ದಂಡ ಇದೆ. Same as it is nil return ಮಾಡಿದಾಗ 20 ರೂಪಾಯಿ ಪ್ರತಿದಿನಕ್ಕೆ ಮತ್ತು ಟ್ಯಾಕ್ಸಬಲ್ ಸೇಲ್ಸ್ ಇದ್ದಾಗ ಪ್ರತಿದಿನಕ್ಕೆ 50 ರೂಪಾಯಿ. ಅಂದರೆ ಇದು ಕೂಡ ಮ್ಯಾಕ್ಸಿಮಮ್ ಮೊತ್ತವನ್ನು ನಿಗದಿಪಡಿಸಿದ್ದೀವಿ. ಅದೇನಪ್ಪ ಅಂದರೆ ನಿಲ್ ರಿಟರ್ನ್ ಇದ್ದರೆ 2,500 ಮ್ಯಾಕ್ಸಿಮಮ್ಮು ಮತ್ತು ಟ್ಯಾಕ್ಸಬಲ್ ಸೇಲ್ಸ್ ಇದ್ದರೆ 5,000 ರೂಪಾಯಿವರೆಗೂ ಕೂಡ ನೀವು ದಂಡ ಕೊಡ್ಬೋದು. ಬರೀ ದಂಡ ಕೊಟ್ಟರೆ ಸಾಕಾ? ಇಲ್ಲ, ನೀವೇನಾದರೂ ಟ್ಯಾಕ್ಸ್ ಕಟ್ತೀನಿ ಅಂತಂದರೆ ವಾರ್ಷಿಕ ಬಡ್ಡಿ 18%, ಅಂದರೆ ತಿಂಗಳಿಗೆ 1.5% ಶೇಕಡರಷ್ಟು ನೀವು ಬಡ್ಡಿಯನ್ನು ಕೂಡ ಕಟ್ಟಬೇಕಾಗುತ್ತೆ. ಇನ್ನು 3B ಮಾಡಲಿಲ್ಲ ಅಂತಂದ್ರೆ ಏನಪ್ಪ ಅಂತಂದರೆ ನಿಮಗೆ ಸಮಸ್ಯೆ ಇದೊಂದು ದುಡ್ಡಿಂದೇ ಅಲ್ಲ, ಬಡ್ಡಿದೇ ಅಲ್ಲ, ನಿಮಗೆ ಡಿಪಾರ್ಟ್ಮೆಂಟಿಂದ ನೋಟಿಸ್ ಬರ್ತಾ ಹೋಗುತ್ತೆ. ನೋಟಿಸ್ ಬಂದಾಗ ಅದಕ್ಕೆ ನೀವು ಸಮಾಧಾನ ಪಡಿಸೋದು ಸ್ವಲ್ಪ ಖರ್ಚು ವೆಚ್ಚಿನ ವಿಷಯವಾಗ್ತಾ ಹೋಗುತ್ತೆ. ಇನ್ನು ಈ 1 ಮತ್ತು 3 ಮಾಡಬೇಕಾದ್ರೆ ಇನ್ನೊಂದು ಸಮಸ್ಯೆ ಏನು ಮಾಡ್ಕೋತೀರಪ್ಪ ಅಂತಂದರೆ, 1ನಲ್ಲಿ ಉದಾಹರಣೆಗೆ 1 ಲಕ್ಷ ರೂಪಾಯಿ ಸೇಲ್ಸ್ ಡಿಕ್ಲೇರ್ ಮಾಡಿದಾಗ 3ನಲ್ಲಿ ಏನು ಮಾಡ್ತೀರಾ, ಅದಕ್ಕಿಂತ ಹೆಚ್ಚಾಗಿ ಕೂಡ ಮಾಡಿರ್ತೀರಾ ಅಥವಾ ಅದರಿಂದ ಕಡಿಮೆಯಾಗೂ ಕೂಡ ಮಾಡಿರ್ತೀರಾ. ಎರಡು ಸಾಧ್ಯತೆಗಳಿರುತ್ತೆ. ಇದರಲ್ಲಿ ಒಂದು ಎಗೇನ್ ನಿಮಗೆ ಗೊತ್ತಿದ್ದನ್ನು ಮಿಸ್ಟೇಕ್ ಮಾಡಿರ್ಬೋದು, ಇನ್ನೊಂದು ತಪ್ಪಾಗಿ ಕೂಡ ಮಾಡಿರ್ಬೋದು. ಬಟ್ ಈಗೇನಾಗ್ತಾ ಇದೆಯಪ್ಪ ಅಂತಂದರೆ entire GST system software artificial ಇಂಟೆಲಿಜೆನ್ಸಲ್ಲಿ ನಡೀತಾ ಇರೋದ್ರಿಂದ ಕೂಡಲೇ ನಿಮಗೇನಾಗುತ್ತಪ್ಪ ಅಂತಂದರೆ ನೋಟಿಸ್ ಬರುತ್ತೆ. ಈ ನೋಟಿಸ್ ಕೂಡ ಬಹಳಷ್ಟು ಬಾರಿ ನಿಮಗೆ ಫಿಸಿಕಲ್ ಆಗಿ ಬರೋದಿಲ್ಲ. ಬಹಳಷ್ಟು ಬಾರಿ ಏನು ಅವ್ರು ಕಳಿಸೋದೇ ಇಲ್ಲ, ಬರೀ ಮೇಲ್ ಮುಖಾಂತರ, ಮೆಸೇಜ್ ಮುಖಾಂತರ ನಿಮಗೆ ಈ ನೋಟಿಸುಗಳು ಬರ್ತದೆ. ಬಹಳಷ್ಟು ಬಾರಿ ಏನಾಗುತ್ತಪ್ಪ ಅಂತಂದರೆ ಆಡಿಟರ್ದು ಇಮೇಲ್ ID ಇರುತ್ತೆ ಅಥವಾ ಇನ್ಯಾರ್ದು ಇಮೇಲ್ ID ಇರುತ್ತೆ, ಫೋನ್ ನಂಬರ್ ಕೂಡ ಬೇರೆಯವ್ರದ್ದು ಇರುತ್ತೆ. ಅಲ್ಲಿ ಆಡಿಟರ್ ಹತ್ರ ಒಂದು ಸಮಸ್ಯೆ ಏನಾಗುತ್ತಪ್ಪ ಅಂತಂದರೆ ಆಡಿಟರ್ಗಳು ಅವರ ಜೂನಿಯರ್ದು ಇಮೇಲ್ ID ಮತ್ತು ಫೋನ್ ನಂಬರ್ ಕೊಟ್ಬಿಟ್ಟಿರ್ತಾರೆ, ಅವರು ಅದನ್ನು ಗಮನಿಸಲ್ಲ. ಕೆಲವಾರು ಬಾರಿ ಅವರು ಬಿಟ್ಟೋಗಿರ್ತಾರೆ, ಹಾಗಾಗಿ ಆ ಮಾಹಿತಿ ನಿಮಗೆ ಬರ್ತಾ ಇರೋದಿಲ್ಲ. ಆದರೆ ಇದಕ್ಕೆ ತಗುಲುವಂತಹ ದಂಡ ಮತ್ತು ಬಡ್ಡಿ ನೀವೇ ಕಟ್ಟಬೇಕಾಗತ್ತೆ. ಹಾಗಾಗಿ ಬಹಳ ಹುಷಾರಾಗಿರಬೇಕಾಗತ್ತೆ.
ತಡವಾಗಿ ಮಾಡಬಾರ್ದು, ತಪ್ಪಾಗಿ ಕೂಡ ಮಾಡಬಾರ್ದು. ಇನ್ನು ಬಹಳ ಮುಖ್ಯ ಏನಪ್ಪ ಅಂತಂದರೆ, ನಮಗೆ GSTನಲ್ಲಿ ಏನೇ ನಾವು ದುಡ್ಡು ಕಟ್ಟಬೇಕು, ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕು ಅಂತಂದಾಗ ಎರಡು ರೀತಿಯ ನಮಗೆ ಅವಕಾಶಗಳಿದೆ. ಒಂದು, ನಾವು ಪರ್ಚೇಸ್ ಮಾಡಿದಾಗ ಅದು ನಮ್ಮ ಇನ್ಪುಟ್ ಲೆಡ್ಜರಲ್ಲಿರುತ್ತೆ, ಅದರ ಮೂಲಕ ಕೂಡ ಪಾವತಿ ಮಾಡ್ಬೋದು. ಇನ್ನು ನಗದು ರೂಪದಲ್ಲಿ ಕೂಡ ನಾವು ಪಾವತಿ ಮಾಡ್ಬೋದು. ಆದರೆ ಈ ಬಡ್ಡಿ ಮತ್ತು ದಂಡಕ್ಕೆ ನಿಮ್ಮ ಇನ್ಪುಟ್ಟಿಂದ ನೀವು ಕಟ್ಟೋದಕ್ಕೆ ಅವಕಾಶ ಇಲ್ಲ. ನೀವು ನಗದು ರೂಪದಲ್ಲಿ ಮಾತ್ರನೇ ಕಟ್ಟಬೇಕಾಗತ್ತೆ. ಹಾಗಾಗಿ ನಿಮ್ಮ ಜೇಬಿಗೆ ಇದು ಭಾರ ಆಗ್ತಾ ಹೋಗುತ್ತೆ. ಮತ್ತೊಂದು ಸಮಸ್ಯೆ ಏನಪ್ಪ ಅಂತಂದರೆ, ನಾವು ಈ GSTR 1 ಮಾಡಬೇಕಾದ್ರೆ ನಮ್ಮ ಗ್ರಾಹಕರ GST ಸಂಖ್ಯೆಯನ್ನು ತಪ್ಪಾಗಿ ನಮೂದಿಸುವುದು. ಇದು ಬಹಳಷ್ಟು ಬಾರಿ ನನ್ನ ಗಮನಕ್ಕೆ ಬಂದಿದೆ. ಅದೇನಪ್ಪ ಅಂತಂದರೆ, ಕೆಲವು ಬಾರಿ ಒಂದೇ ಗ್ರಾಹಕರ 2-3 ಸಂಸ್ಥೆಗಳಿರ್ತವೆ ಅಥವಾ ಒಂದೇ ಹೆಸರಿನ 2-3 ಗ್ರಾಹಕರಿರ್ತಾರೆ. ಇನ್ನು ಕಾಪಿ ಆ್ಯಂಡ್ ಪೇಸ್ಟ್ ಅಂತ ಮಾಡ್ತಾ ಹೋಗ್ತೀವಿ ಎಕ್ಸೆಲ್ಲಿಂದ, ಅದರಲ್ಲೂ ಕೂಡ ತಪ್ಪಾಗುವಂಥ ಸಾಧ್ಯತೆಗಳಿರುತ್ತೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ, ನಮ್ಮ ಗ್ರಾಹಕರಿಗೆ ಇನ್ಪುಟ್ ಸಿಗೋದಿಲ್ಲ. ಅವರು 2Bನಲ್ಲಿ ರಿಫ್ಲೆಕ್ಟ್ ಆಗಲಿಲ್ಲ ಅಂತಂದರೆ ಅವರು 3B file ಮಾಡೋದಕ್ಕೆ ತೊಂದರೆ ಆಗ್ತಾ ಹೋಗುತ್ತೆ. ಇನ್ನು ನಾವು 3Bನಲ್ಲಿ ತಪ್ಪಾಗಿ ಇನ್ಪುಟ್ ಕ್ಲೇಮ್ ಮಾಡೋದು. ಇತ್ತೀಚೆಗೆ 2020ನೇ ಇಸ್ವಿಯಿಂದ ಏನಪ್ಪ ಅಂತಂದರೆ, ನಮಗೆ ಅದು 2Bನಲ್ಲಿ ರಿಫ್ಲೆಕ್ಟ್ ಆಗಲಿಲ್ಲ ಅಂತಂದರೆ ನಾವು ಇನ್ಪುಟ್ ಕ್ಲೇಮ್ ಮಾಡೋಕ್ಕೆ ಆಗೋದಿಲ್ಲ. ಮುಂಚೆ ಏನಪ್ಪ ಅಂತಂದರೆ, ನಾವು ಪರ್ಚೇಸ್ ಬಿಲ್ ಇದ್ದರೆ ನಾವು ಇನ್ಪುಟ್ನ ಕ್ಲೇಮ್ ಮಾಡ್ಬೋದಾಗಿತ್ತು. ಆದರೆ ಈಗೇನಾಗಿತ್ತಪ್ಪ ಕಾನೂನು ಅಂತಂದರೆ, ಅಲ್ಲಿ ರಿಫ್ಲೆಕ್ಟ್ ಆದರೆ ಮಾತ್ರ ನೀವು ಇನ್ಪುಟ್ ತೆಗೆದುಕೊಳ್ಬೋದು. ಆದರೂ ಕೂಡ ಕೆಲವರು ತಪ್ಪು ಮಾಡ್ತಾರೆ. ಅದು ಯಾಕಪ್ಪ ಅಂತಂದರೆ ಅವರಿಗೆ ಗೊತ್ತಿದ್ದು ಇನ್ನೊಂದು ಗೊತ್ತಿಲ್ಲದೆ ಇದ್ರು. ಬಟ್ ಏನೇ ತಪ್ಪಾದರೂ ಕೂಡ ನಾನು ಈಗಾಗಲೇ ಹೇಳಿರೋ ಹಾಗೆ systems works on artificial intelligence, ಹಾಗಾಗಿ ನಿಮಗೆ ಕೂಡಲೇ ಅದು ನೋಟಿಸ್ ಬರುತ್ತೆ. ಇನ್ನು ಬಹಳಷ್ಟು ಬಾರಿ ನಾನು ನೋಡ್ತಾ ಇರೋದೇನಪ್ಪ ಅಂತಂದರೆ, ಸ್ತರಗಳ ವರ್ಗೀಕರಣ ಅಂತಂದರೆ ನೀವು 0%, 5, 12, 18 ಮತ್ತು 28% ಟ್ಯಾಕ್ಸ್ಗಳಿದೆ. ಇಲ್ಲೇನಪ್ಪ ಅಂತಂದರೆ ಅತಿ ಹೆಚ್ಚಿನ ವರ್ಗೀಕರಣ 12 ಮತ್ತು 18ರಲ್ಲಿರುತ್ತೆ. ಬಹಳಷ್ಟು ಬಾರಿ ಬಹಳ ಜನಕ್ಕೆ ಸ್ವಲ್ಪ ಕನ್ಫ್ಯೂಷನ್ಸು ಇರುತ್ತೆ. ಹಾಗಾಗಿ 12ರದ್ದು 18 ಮಾಡಿರ್ಬೋದು, 18ರದ್ದು 12 ಮಾಡಿರ್ಬೋದು, ಕೆಲವನ್ನ 5 ಇರೋದನ್ನು ಎಕ್ಸೆಂಪ್ಟ್ ಮಾಡಿರ್ಬೋದು ಮತ್ತು 5 ಇರೋದನ್ನು 12 ಮಾಡಿರ್ಬೋದು. ಇದು ಕೆಲವು ಸಾರಿ ನಿಮಗೆ ಜಿನಿಯನ್ ಆಗಿ ಡೌಟ್ ಇದ್ದರೆ ಅದು ನೀವು ಎರಡು ರೀತಿಯಲ್ಲಿ ಪರಿಹಾರ ಮಾಡ್ಕೋಬೋದು. ಒಂದು, ನಿಮ್ಮ ಆಡಿಟರ್ಗಳು ಕೂಡ ಕ್ಲಾರಿಫೈ ಮಾಡ್ಬೋದು. ಇನ್ನೊಂದು, ಇಲಾಖೆಯಲ್ಲಿ ಹೆಲ್ಪ್ ಡೆಸ್ಕ್ ಅಂತ ಇದೆ, ಅವರ ಬಳಿ ಹೋಗಿ ನೀವು ವಿವರವಾಗಿ ನೀವು ಮಾಡುವಂಥ ವ್ಯಾಪಾರ ವ್ಯವಹಾರಗಳಿರ್ಬೋದು, ಅವುಗಳನ್ನು ನೀವು ಹೇಳಿದಾಗ ಏನಾಗುತ್ತಪ್ಪ ಅಂತಂದರೆ ಅವರು ಎಕ್ಸಾಕ್ಟಾಗಿ ಯಾವ ರೇಟ್ ನಿಮ್ದು ಬರುತ್ತೆ ಅನ್ನೋದನ್ನು ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಇದೇನಾಗುತ್ತಪ್ಪ ಅಂತಂದರೆ, ನೀವು ಈಗ ತಪ್ಪು ಮಾಡಿದಾಗ ಇಲಾಖೆ ನಿಮ್ಮ ಬೆನ್ನೆ ಹಿಂದೆ ಬೀಳೋದು, ಆಡಿಟಿಗೆ ಬರೋದು ಸುಮಾರು 2 ವರ್ಷಗಳ ನಂತರ ಆಗುತ್ತೆ. ಹಾಗಾಗಿ ನೀವು 12ರಿಂದ ಜಾಸ್ತಿ ಮಾಡಿದ್ರೂ ಕೂಡ ತಪ್ಪಾಗುತ್ತೆ, ಕಡಿಮೆ ಮಾಡಿದರೆ ನಿಮ್ಮ ಕೈಯಿಂದ ಟ್ಯಾಕ್ಸ್ ಒಂದೇ ಅಲ್ಲ, ಇಂಟ್ರೆಸ್ಟ್ ಮತ್ತು ಪೆನಾಲ್ಟಿ ಕೂಡ ನೀವು ಕಟ್ಟಬೇಕಾಗುತ್ತೆ. ಮತ್ತೊಂದು ಬಹಳಷ್ಟು ಜನ ಮಾಡುವಂಥ ತಪ್ಪು, ನಾನೀಗಾಗಲೇ ಹೇಳಿರುವಂಥದ್ದು, ನೋಟಿಸನ್ನು ಇಗ್ನೋರ್ ಮಾಡೋದು. ಯಾಕೆ ಅಂತಂದರೆ ಅವರಿಗೆ ಮಾಹಿತಿ ಬರದೇ ಇರ್ಬೋದು ಹಲವಾರು ಕಾರಣಗಳಿಂದ, ಜಿನಿಯನ್ ರೀಸನ್ಸಿಂದ. ಇನ್ನೊಂದು ಬಂದರೂ ಕೂಡ ಅವರು ಅದನ್ನು ಏನಾಗುತ್ತೆ ಬಿಡು ಅನ್ನೋದನ್ನು ಬಿಟ್ಬಿಡ್ತಾರೆ. ಇದನ್ನು ನೀವು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಯಾಕೆ ಅಂತಂದರೆ ಮೊದಲನೇದಾಗಿ ನೀವು ರಿಟರ್ನ್ ಸರಿಯಾದ ಸಮಯದಲ್ಲಿ ಫೈಲ್ ಮಾಡಲಿಲ್ಲ ಅಂತಂದರೆ ಮುಂದಿನ ತಿಂಗಳು ರಿಟರ್ನ್ ಫೈಲ್ ಮಾಡೋಕ್ಕಾಗೋದಿಲ್ಲ. ಇನ್ನು ಬಡ್ಡಿ ಮತ್ತು ದಂಡ ನಿಮ್ಮ ಜೇಬಿಗೆ ಭಾರ ಆಗ್ತಾ ಹೋಗುತ್ತೆ. ನೋಟಿಸ್ ಇಗ್ನೋರ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ, ನೀವು ಅವರು ಡಿಪಾರ್ಟ್ಮೆಂಟ್ ನಿಮ್ಮ ಹತ್ರ ಬರೋದಕ್ಕೆ ಸ್ವಲ್ಪ ಸಮಯ ತಗೊಳ್ಳೋದ್ರಿಂದ ಹೆಚ್ಚಿನ ಬಡ್ಡಿ ಮತ್ತು ದಂಡ ಆಗುತ್ತೆ. ಇಲ್ಲ ನೀವು ವ್ಯಾಪಾರ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀರಾ, ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಅಂದರೂ ಕೂಡ ಮುಂದಿನ ದಿನಗಳಲ್ಲಿ ನೀವು ಯಾವುದೇ ರೀತಿಯ ಮತ್ತೆ ವ್ಯಾಪಾರ ಮಾಡಬೇಕು ಅಂತಂದರೆ, ಇನ್ಯಾವುದೋ ಪಾಲುದಾರಿಕೆ ಸಂಸ್ಥೆಯಲ್ಲಿ ನೀವು ಪಾಲುದಾರರಾಗಬೇಕು ಅಂತಂದರೆ ಅಲ್ಲಿ ನಿಮ್ಮ ಪ್ಯಾನ್ ನಂಬರ್ ಮತ್ತು ಆಧಾರ್ ನಂಬರ್ ಬ್ಲಾಕ್ ಆಗಿರುತ್ತೆ. ಇದು ನಿಮಗೆ ತೊಂದರೆ ಆಗುತ್ತೆ. ಇನ್ನು ಹಲವಾರು ಬಾರಿ ನಾವೇನು ಮಾಡ್ತೀವಪ್ಪ ಅಂತಂದರೆ GSTR 1ನಲ್ಲಿ ಒಂದು ಸಂಖ್ಯೆ ನಮೂದಿಸ್ತೀವಿ ಮತ್ತು 3Bನಲ್ಲಿ ಒಂದು ಸಂಖ್ಯೆ ನಮೂದಿಸ್ತೀವಿ ಮತ್ತು ಇನ್ಪುಟ್ ಕೂಡ ತಪ್ಪಾಗಿ ಮಾಡ್ತೀವಿ. ಇದು ಜನರಲಿ ಎಲ್ಲರೂ ಮಾಡ್ತಾ ಇರ್ತಾರೆ. ಹಾಗಾಗಿ ಫೈಲ್ ಮಾಡೋದಕ್ಕಿಂತ ಮುಂಚೆ ಒಮ್ಮೆ ನೀವು ತಾಳೆ ಮಾಡೋದು ಬಹಳ ಅವಶ್ಯಕ. ಇನ್ನು ಕೆಲವರು ನೋಂದಣಿಯನ್ನು ತೆಗೆದುಕೊಳ್ಳೋದಿಲ್ಲ ಅಂತಂದರೆ ಅವರು GST ವ್ಯಾಪ್ತಿಗೆ ಬರ್ತಾರೆ, ಆದರೆ ನೋಂದಣಿ ತೆಗೆದುಕೊಳ್ಳೋದಿಲ್ಲ. ಇದು ಕೂಡ ಸಮಸ್ಯೆ ಆಗುತ್ತೆ ಎರಡು ರೀತಿ. ಒಂದು, ನೀವು ವ್ಯಾಪಾರ ಮಾಡುವಂಥರುವಾಗ ನಿಮ್ಮ ಯಾರು ಗ್ರಾಹಕರಿರ್ತಾರೆ ಅವರು ನಿಮ್ಮ ಹತ್ರ GST number ಇದ್ರೇ ವ್ಯಾಪಾರ ಮಾಡಬೇಕು ಅಂತ ಹೇಳಿದಾಗ ನಿಮಗೊಂದು ತೊಂದರೆ ಆಗುತ್ತೆ. ಇನ್ನು ಇಲಾಖೆ ಗಮನಕ್ಕೆ ಬಂದಾಗ ಏನಾಗುತ್ತಪ್ಪ ಅಂತಂದರೆ, ನೀವು ಯಾವ ವರ್ಷದಿಂದ GST ವ್ಯಾಪ್ತಿಗೆ ಬರ್ತೀರಾ ಅವತ್ತಿನಿಂದ ಅವರು ತೆರಿಗೆಯನ್ನು ವಸೂಲು ಮಾಡ್ತಾರೆ, ಇಂಟ್ರೆಸ್ಟ್ ಮತ್ತು ಪೆನಾಲ್ಟಿನೂ ಕೂಡ ನಿಮ್ಮ ಹತ್ರ ವಸೂಲಿ ಮಾಡ್ತಾರೆ. ಇನ್ನು ಬಹಳಷ್ಟು ಜನ ಏನಪ್ಪ ಅಂತಂದರೆ ರಿಜಿಸ್ಟ್ರೇಷನ್ ತೆಗೆದುಕೊಂಡ್ಬಿಡ್ತಾರೆ, ಹಲವಾರು ಕಾರಣದಿಂದ ಅವರು ವ್ಯಾಪಾರ ಮಾಡೋದಿಲ್ಲ. ಅವ್ರದ್ದೇನಪ್ಪ ಅಂತಂದರೆ, ನಾನು 1 ರೂಪಾಯಿನೂ ವ್ಯಾಪಾರ ಮಾಡಿಲ್ಲ, ಪರ್ಚೇಸು ಮಾಡಿಲ್ಲ, ಸೇಲ್ಸು ಮಾಡಿಲ್ಲ, ಹಾಗಾಗಿ ನಾನು ಸುಮ್ಮನೆ ಇದ್ದೀನಿ ಅಂತ. ಇದು ನೀವೇನಪ್ಪ ಅಂತಂದರೆ ನಿಮ್ಮ ಪ್ರಕಾರ ಏನು ಮಾಡಿಲ್ಲ, ಆದರೆ ಇಲಾಖೆಗೆ ಅದು ಹೇಗೆ ಗೊತ್ತಾಗಬೇಕು ನೀವೇನು ಮಾಡಿಲ್ಲ ಅಂತ. ಹಾಗಾಗಿ ನೀವು ನಿಲ್ ರಿಟರ್ನ್ಸ್ನ ಚಾಚೂ ತಪ್ಪದೆ ಫೈಲ್ ಮಾಡಬೇಕಾಗತ್ತೆ. ನಾನೀಗಾಗಲೇ ಹೇಳಿರೋ ಹಾಗೆ ನಿಲ್ ರಿಟರ್ನ್ಸ್ಗೂ ಕೂಡ ತಡ ಮಾಡಿದ್ರೆ ದಂಡ ಮತ್ತು ಬಡ್ಡಿ ಇದೆ. ಆದರೆ ನೀವು ನಿಲ್ ರಿಟರ್ನ್ಸ್ ಫೈಲ್ ಮಾಡಲಿಲ್ಲ ಅಂತಂದರೆ ಒಂದು ಹಂತದವರೆಗೆ ಇದು ಹೋಗ್ತಾ ಇರುತ್ತೆ. ಆಮೇಲೆ ಏನಾಗುತ್ತಪ್ಪ ಅಂತಂದರೆ ಡಿಪಾರ್ಟ್ಮೆಂಟ್ ನಿಮ್ಮದನ್ನು ಬ್ಲಾಕ್ ಮಾಡುತ್ತೆ. ಬ್ಲಾಕ್ ಮಾಡೋದ್ರಿಂದ ಏನಪ್ಪ ಅಂದರೆ, ನೀವು ಒಂದು ದಿನ ಎಚ್ಚೆತ್ತುಕೊಂಡು ವ್ಯಾಪಾರ ಮಾಡ್ತೀನಿ ಅಂತಂದರೆ ಅದನ್ನು ಎನೇಬಲ್ ಮಾಡಬೇಕು ಅಂದರೆ ಅದಕ್ಕೆ ಆದ ಪ್ರಾಸೆಸ್ಸು ಮತ್ತು ಕಾಸ್ಟ್ ಇರುತ್ತೆ. ಮತ್ತು ನೀವು ಈ ಬಿಸ್ನೆಸ್ ಬಿಟ್ಬಿಟ್ಟು ಬೇರೆ ಬಿಸ್ನೆಸ್ಗೆ ಹೋದಾಗಲೂ ಕೂಡ ಸಮಸ್ಯೆ ಆಗ್ತಾ ಇರುತ್ತೆ. ಹಾಗಾಗಿ ಸ್ನೇಹಿತರೆ, GST ನೋಂದಣಿ ತೆಗೆದುಕೊಳ್ಳೋದು ಒಂದು ಜವಾಬ್ದಾರಿ. ಹಾಗಾಗಿ ಆ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.